ನಮಸ್ತೆ ವೀಕ್ಷಕರೇ, ವಿಷಯವಾಣಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ವಿಶೇಷ ಪವಿತ್ರ ಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅರಸೀಕೆರೆ ತಾಲೂಕು ಕೇಂದ್ರ ವಾಸ್ತವದಲ್ಲಿ ಸಿದ್ಧರ ನಾಡು ಅರಸೀಕೆರೆಗೆ ಪ್ರಾಕೃತಿಕ ವರದಾನ ಆಗಿರುವ ಬೆಟ್ಟಗಳು ಹಾಗೂ ಗುಡ್ಡಗಳಲ್ಲಿ ಬಹುತೇಕವಾಗಿ ದೇವಾಲಯಗಳು ಹಾಗೂ ಗುಹಾಲಯಗಳನ್ನು ಕಾಣಬಹುದು. ಅವುಗಳಲ್ಲಿ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿ ಅತಿ ಹೆಚ್ಚು ಪ್ರಸಿದ್ಧವಾಗಿರುವುದು ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟ. ಇದು ಹಾಸನ ಜಿಲ್ಲೆ ಅರಸೀಕೆರೆ ಸಮೀಪವಿರುವ ಒಂದು ಶಾಂತ ಮತ್ತು ಧಾರ್ಮಿಕ ಶಕ್ತಿಯ ಸ್ಥಳ. ಈ ಬೆಟ್ಟದ ಮೇಲಿನ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇಗುಲ ಜನರ ನಂಬಿಕೆಯ ಪ್ರಕಾರ ಇವರು ಪರಮಶಕ್ತಿಯ ಯೋಗಿ ದೇವರ ರೂಪ ಅಂತಲೇ ಹೇಳ್ಬಹುದು. ಹಾಸನ ಜಿಲ್ಲೆ ಅರಸೀಕೆರೆಗೆ ರೈಲು ಮತ್ತು ರಸ್ತೆ ಸಾರಿಗೆ ವ್ಯವಸ್ಥೆಗಳು ಎರಡೂ ಇದ್ದು, ಅರಸೀಕೆರೆಯ ಬಸ್ ನಿಲ್ದಾಣದಿಂದ ಜೇನುಕಲ್ ಬೆಟ್ಟಕ್ಕೆ ಸರ್ಕಾರಿ ಹಾಗೂ ಖಾಸಗಿ ವಾಹನಗಳೆರಡೂ ಲಭ್ಯವಿರುತ್ತದೆ. ಅರಸೀಕೆರೆಯ ಪ್ರತಿ ಹುಣ್ಣಿಮೆ ಹಾಗೂ ಜಾತ್ರೆ ಪ್ರತಿ ವರ್ಷ ಇಲ್ಲಿ ಮಹಾಶಿವರಾತ್ರಿ ಹಬ್ಬದಂದು ದೊಡ್ಡ ಜನಸಾಗರವೇ ಸೇರುತ್ತದೆ. ಸಾವಿರಾರು ಭಕ್ತರು ಬೆಟ್ಟದ ಮೇಲೇರಿ ದೇವರ ದರ್ಶನವನ್ನೇ ಮಾಡುತ್ತಾರೆ. ಹಿಂದೆ ಎತ್ತರವಾದ ಬೆಟ್ಟದಲ್ಲಿ ಶ್ರೀಯವರ ಸನ್ನಿಧಾನದ ಪಕ್ಕದಲ್ಲಿ ಜೇನುಗೂಡು ಸದಾಕಾಲ ಕಟ್ಟಿರುವುದರಿಂದ ಈ ಕ್ಷೇತ್ರಕ್ಕೆ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಕ್ಷೇತ್ರವೆಂದೇ ಹೆಸರು ಬಂದಿದೆ. ಈ ಜೇನುಗೂಡಿನಲ್ಲಿ ಜೇನುನೊಣಗಳ ರೂಪದಲ್ಲಿ ದೇವತೆಗಳ ವಾಸಸ್ಥಾನವಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಜೇನುಕಲ್ಲು ಸಿದ್ದೇಶ್ವರರನ್ನು ಅಜ್ಜಯ್ಯ, ಸಿದ್ದೇಶ್ವರ ಎಂಬ ಹೆಸರುಗಳಿಂದ ಕರೆಯುತ್ತಾರೆ ಅಂತೆ. ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯಂದು ಭಕ್ತರು ದಂಡು ಬದಲಾಯಿಸಿ ಪ್ರತಿ ತಿಂಗಳು ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯಂದು ಈ ದೇವಾಲಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರಂತೆ. ಪ್ರತಿ ವರ್ಷ ಏಪ್ರಿಲ್ ಮತ್ತು ಜೂನ್ ತಿಂಗಳಲ್ಲಿ ನಡೆಯುವ ಪ್ರಸಿದ್ಧವಾದ ಶ್ರೀ ಜೇನುಕಲ್ ಸಿದ್ದೇಶ್ವರ ಉತ್ಸವಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಬೆಟ್ಟದ ಹಿಂಭಾಗದಲ್ಲಿ ಗಂಗಾ ದೋಣಿ ಇದ್ದು ಇಲ್ಲಿಯೂ ಸಹ ಪೂಜಾ ವಿಧಾನ ನಡೆಯುತ್ತದೆ. ಅರಸೀಕೆರೆಗೆ ಭೇಟಿ ನೀಡಿದರೆ ನೋಡಲೇಬೇಕಾದ ಒಂದು ಸುಂದರವಾದ ಭಕ್ತಿ ಕೇಂದ್ರವಾಗಿದೆ ಅದು ಸಿದ್ದೇಶ್ವರ ಬೆಟ್ಟ.